ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದೇವನಹಳ್ಳಿ ಚನ್ನರಾಯಪಟ್ಟಣ ರೈತ ಸಮಿತಿಯಿಂದ ಅಭಿವೃದ್ಧಿ ಜಮೀನು ಕೊಡುವ ರೈತರಿಗೆ ನ್ಯಾಯ ಕೊಡಿ ಎಂದು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ದೇವನಹಳ್ಳಿ ಚನ್ನರಾಯಪಟ್ಟಣ ರೈತ ಸಮಿತಿ ವತಿಯಿಂದ ಕೆಐಎಡಿಬಿ ಉದ್ದೇಶಿಸಿರುವ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಬಳಿ ಕೈಗಾರಿಕಾ ಅಭಿವೃದ್ಧಿಗಾಗಿ ಭೂ ಸ್ವಾಧೀನವನ್ನ ಬೆಂಬಲಿಸುವ ಕುರಿತು ಇಂದು ಮಾಧ್ಯಮಗೋಷ್ಠಿಯನ್ನ ಕರೆಯಲಾಗಿತ್ತು. ರಾಜ್ಯ ಸರ್ಕಾರವು ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳ ವ್ಯಾಪ್ತಿಯ 1777 ಎಕರೆಯ ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ಸ್ಥಾಪಿಸಲು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ಸಮಿತಿ ಸಂಚಾಲಕರುಗಳಾದ ಶ್ರೀನಿವಾಸ್ ದೊಡ್ಡೇಗೌಡ, ರಂಗಣ್ಣ, ಜಗದೀಶ್, ಭರತ್, ದೇವರಾಜ್, ಲಕ್ಷ್ಮೀನಾರಾಯಣ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಸಂಚಾಲಕರಾದ ಶ್ರೀನಿವಾಸ್ ರವರು, ರೈತ ಈ ದೇಶದ ಬೆನ್ನೆಲುಬು, ರೈತ ಉಳಿದರೆ ಮಾತ್ರ ದೇಶದ ಜನರು ಉಳಿತಾರೆ. ಅಭಿವೃದ್ಧಿ ಹೆಸರಲ್ಲಿ ಕೆಐಎಡಿಬಿ ರೈತರ ಜಮೀನನ್ನ ವಶಕ್ಕೆ ಪಡೆಯುತ್ತಿದ್ದಾರೆ. ಅಭಿವೃದ್ಧಿ ಮಾಡಬೇಡ ಅಂತ ನಾವು ಹೇಳೋದಿಲ್ಲ, ಆದ್ರೆ ರೈತರಿಗೆ ನ್ಯಾಯ ಕೊಡಿ ಅಂದ್ರೆ ಪರ್ಯಾಯ ಜಮೀನು ನೀಡುವುದು ಅಥವಾ ಉತ್ತಮ ಬೆಲೆ ಜಮೀನಿಗೆ ನೀಡುವುದು ಹಾಗೂ ಸರ್ಕಾರಿ ಉದ್ಯೋಗ ಅಥವಾ ರೈತರ ಜಮೀನಿನಲ್ಲಿ ನಿರ್ಮಾಣವಾದ ಕಾರ್ಖಾನೆ ಸಂಸ್ಥೆಯಲ್ಲಿ ಜಮೀನು ಕಳೆದುಕೊಂಡವರಿಗೆ ಉದ್ಯೋಗ ನೀಡುವುದು ಮಾಡಿದ್ರೆ ಮಾತ್ರ ಸಹಕಾರ ನೀಡ್ತೇವೆ, ಇಲ್ಲದೆ ಹೋದ್ರೆ ಸರ್ಕಾರದ ವಿರುದ್ಧ ನಿರಂತರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನೀಡಿದ್ರು.
ಕೊಡೋರ್ನು ಕರೆದಿದ್ರು, ಕೊಡದೇ ಇರೋರ್ನು ಕರೆದಿದ್ರು, ಎರಡೂ ಕಡೆಯವ್ರನ್ನ ಕರೆದಿದ್ರು. ಅವರೊಂದು ಹಾಲು ನಾವೊಂದು ಹಾಲಲ್ಲಿ ಕುಂತಿದ್ರೆ ಅವ್ರ ಹತ್ರ ಮಾತಾಡಿಬಿಟ್ಟು ಆಮೇಲೆ ನಮ್ಮ ಹತ್ರ ಬಂದು ಮಾತಾಡಿದ್ರು. ನಾವು ಇವಾಗ 1500 ಅಡಿ 1600 ಅಡಿ ಹೋದರೂ ಬೋರ್ವೆಲ್ಲಲ್ಲಿ ನೀರಿಲ್ಲ. 1800 ಅಡಿ ಬೋರ್ ಹಾಕ್ಸಿದ್ವಿ. ಇವಾಗ ನಮ್ಮದು ಓಡ್ತಾ ಇರೋದು 1600 ಅಡಿ. ಅಷ್ಟು ಡೀಪ್ನಿಂದ ನಾವು ನೀರು ತಗೊಂಡು ಅಗ್ರಿಕಲ್ಚರ್ ಮಾಡಿದರೆ ಒಂದು ಸಾರಿ ಮೋಟ್ರು ಸುಟ್ಟೋದ್ರೆ ಪ್ರಾಣ ಹೋಗಿ ಬರ್ತದೆ. ಈ ಒಡವೆಗಳೆಲ್ಲ ಕುದ್ಬಿಕ್ಕಿ ಅದನ್ನು ರೆಡಿ ಮಾಡಬೇಕು, ಅಷ್ಟೊಂದು ಖರ್ಚು ಆತದೆ. ಆಮೇಲೆ ಇವಾಗಿರೋ ಕರೆಂಟ್ಗಳಲ್ಲಿ ನಾವು ವ್ಯವಸಾಯ ಮಾಡೋಕ್ಕಾಗಲ್ಲ. ಈ ಗಾಳಿ ಬೀಸಕ್ಕೆ ಹಿಡಿದ ಮೇಲೆ ಒಂದು ದಿನಕ್ಕೆ 20 ಸಾರಿ ಹೋಗಿ ಬರ್ತಾ ಇದೆ. ಅಂತ ಇದು ಕಷ್ಟ ನೋಡಿದರೆ ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗ್ತದೆ. ಈಗ ಈ ಒಂದು 20-25 ಜನ ಜಾಸ್ತಿ ಜಮೀನಿರೋರು, ಈ ಅವರು ಹೆಣ್ಮಕ್ಳು ಅದು ಇದು ಕೇಸುಗಳು ಹಾಕಿರೋರು ಈ ಕೊಡ್ಕುಡ್ದು ಅಂತ ಫೈಟ್ ಮಾಡ್ತಾ ಇರೋದು. ಬೇಕಾದ್ರೆ ನಾನು ರಿಯಲ್ ತೋರಿಸ್ತೀನಿ ಬನ್ನಿ.
ಗ್ರಾಮದ ರೈತ ಕುಟುಂಬದಿಂದ ಬಂದಿರೋನು, ರೈತನಾಗಿ ವ್ಯವಸಾಯ ಮಾಡಿದ್ದಾದ್ಮೇಲೆ ನಾನು ಮೆಂಬರ್ ಆಗಿದ್ದೀನಿ. ಅಲ್ಲಿ 15 ವರ್ಷದಿಂದ ಆ ಊರನ್ನ ಪ್ರತಿನಿಧಿಸ್ತಿದ್ದೀನಿ. ಆ ಊರಲ್ಲಿ ಆಗು ಹೋಗುಗಳೇನಿದೆ, ಎಷ್ಟು ಜನ ಜಮೀನು ಕೊಡ್ತಾರೆ ಏನು ಅಂತ ಬರೀ ನನ್ನ ಹಳ್ಳಿದ ಮಾತ್ರ ನಾನು ಅಂಕಿಅಂಶ ಕೊಡ್ತೀನಿ. ನಾನು ಸುಳ್ಳು ಹೇಳಕ್ ಹೋಗಲ್ಲ. ಯಾಕೆಂದ್ರೆ ನೀವು ಪ್ರಶ್ನೆ ಮಾಡಿದಾಗ ನಾನು ಗೊಂದಲಕ್ಕೆ ಸಿಗಾಕಬಾರ್ದಲ್ವ, ಅದಕ್ಕೋಸ್ಕರ ನನ್ನ ಹಳ್ಳಿದ ನನ್ನ ಹತ್ರ ಡೀಟೇಲ್ಸ್ ಇದೆ, ಅಂಕಿಅಂಶ ಸಮೇತ ಕೊಡ್ತೀನಿ. ಅಂದ್ರೆ ಸರ್ವೆ ನಂಬರ್ 70, 214 ಎಕರೆ ಒಟ್ಟು ಟೋಟಲ್ ಗೋಮಾಳ.
69ನೇ ಸರ್ವೆ ನಂಬರ್ಲಿ 93 ಎಕರೆ 36 ಗುಂಟೆ ಗೋಮಾಳ. ಇದರಲ್ಲಿ ನೋಟಿಫೈ ಆಗಿರೋದು ಭಾಗಶಃ ಅಷ್ಟೇ, ಪೂರ ಏನಾಗಿಲ್ಲ. ಸರ್ಕಾರ ಏರೋಪೇಸ್ ತಗೊಳ್ತೇವೆ.
ಜಾಗ ಇರೋದು ನಮ್ಮದು. ನಮ್ಮ ಜಾಗದ ಹತ್ರಕ್ಕ ಒಂದು ಸೈಕಲ್ ಹೋಗೋಕ್ಕಾಗೋದಿಲ್ಲ. ನಾವು ಹೆಂಗೆ ದುಡಿಯೋದಲ್ಲಿ ಹೋಗಿ? ಎಲ್ಲ ಗಿಡ ಬೆಳಕ ನಾವು ಏನು ಮಾಡೋಕ್ಕೂ ಆಗೋದಿಲ್ಲ, ಆ ಥರ ಇದೈತೆ. ನಾವೇನು ಮಾಡೋದು? ನಮ್ಗೆ ದುಡಿಯೋದಕ್ಕಾಗೋದಿಲ್ಲ.
ಈಗ ಏನಾಗಿದೆ, ಮೈನ್ ರೋಡಲ್ಲಿ ಜಮೀನು ಇರೋರಿಗೆ ಬೆಲೆ ಜಾಸ್ತಿ.
ಯಾರೋ ಒಂದು ಕಸ್ಟಮರ್ ನಾವು ಕೊಟ್ಬಿಡ್ತೀನಿ ಅಂದ್ಬಿಟ್ರು, ಮೈನ್ ರೋಡ್ ಇದ್ರೆ ಕೊಡಲ್ಲ ಅಂದ್ಬಿಟ್ರೆ ನಾವೆಲ್ಲಿಗೆ ಹೋಗೋಣ?
ಸರ್ಕಾರ ನಮ್ಗೆ ಸರ್ ಈಗ
ಏನು ಇವಾಗ ಒಂದು 4 ಕಂಪ್ನಿಗಳು ಬಂದರೆ ನಮಗೂ ಅನುಕೂಲ ಆಗ್ತದ. ನಾವು ದುಡಿಯೋರು ಎಲ್ಲೋದ್ರು ದುಡ್ಕೊಂಬೋದಲ್ಲ, ಬೇರೆ ಕಡೆ ದುಡ್ಕೊಂತೀವಿ. ಇಲ್ಲಿ 2 ಎಕರೆ ಕೊಟ್ಟು 4 ಎಕರೆ ಕೊಟ್ಟು ಕೊಂಡ್ಕೊಂಡು ದುಡಿತೀವಿ. ಇಲ್ಲಿ ಏನಾದ್ರು ಒಂದು ಅಭಿವೃದ್ಧಿ ಮಾಡಿ ನಮ್ಮ ಮಕ್ಕಳು ಮರಿಗಳಿಗೆ ಒಂದು ಕೆಲಸನೂ ಸಿಗುತ್ತೈತೆ. ನಾವು ಹೋಗಿ ಏನು ಮಾಡೋಕ್ಕಾಗ್ತದೆ? ನಮ್ಮ ಜಮೀನುಗಳಿಗೆ ನೋಡ್ಸಿ ಬನ್ನಿ, ನಿಮಗೆ ಜಾಗ ಅಥವಾ ಯಾರು ಒಂದು ಓಡಾಡೋಕ್ಕಾಗೋದಿಲ್ಲ, ಆ ಥರ ಜಾಗಗಳಿದ್ದಾವೆ. ಏನು ಮಾಡಬೇಕು? ಸುಮಾರು ಒಂದು 350-400 ಎಕರೆ ಜಾಗದಲ್ಲಿ ಗೋಕರ್ಬಚ್ಚನಹಳ್ಳಿಯಲ್ಲಿ ಯಾರು ಹೋಗೋಕ್ಕಾಗೋದಿಲ್ಲ, ಒಂದು ಗಾಡಿ ಹೋಗೋದಿಲ್ಲ. ಏನು ಮಾಡೋದು ನಾವು?
ಹಂಗಾದ್ರೆ ನಾವು ಹೋಗಿ ನೋಡ್ಕೊಂಬ
ಅಷ್ಟು ಜನದಲ್ಲಿ 75% ಕುಡುವರವರು ಇದ್ದಾರೆ ಗೋಕರ್ಬಚ್ಚನಹಳ್ಳಿಯಲ್ಲಿ. ನಾವೆಲ್ಲ ಕೊಡ್ತೀವಿ.
ಗೋಕುರಬಚ್ಚನಹಳ್ಳಿ ಗ್ರಾಮ ಮಾತ್ರ.
ಅವ್ರದೆಲ್ಲ ಸಹಿ ಸಂಗ್ರಹ ಮಾಡಿದ್ದೀರಾ ಸರ್ ನೀವು? ಅಂದ್ರೆ ಅಥವಾ ಕರ್ಕೊಂಡ್ ಬರ್ತೀರಾ CM ಹತ್ರ?
ಹೌದು, ಇಲ್ಲೆಲ್ಲ ಮನವಿ ಪತ್ರ ಎಲ್ಲ ಕೊಟ್ಟಿದ್ವಿ, ಪ್ರತಿಯೊಂದು ಪಾಣಿ ಕೊಟ್ಟಿದ್ವಿ ನಾವು, ಪ್ರತಿಯೊಂದು ಆಧಾರ್ ಕಾರ್ಡ್ ಕೊಟ್ಟಿದ್ವಿ.
ನಮ್ಮ ಬೇಡಿಕೆಗಳೇನಿಲ್ಲ, ಸೂಕ್ತವಾದ ಬೆಲೆ ಅಂದ್ರೆ
ಸೂಕ್ತ ಅಂದ್ರೆ ಎಷ್ಟು?
ನಿಖರವಾದ ಬೆಲೆ ಅಂದ್ರೆ 3 ಕೋಟಿ ನಮಗೆ 1 ಎಕರೆ ಕೊಡಬೇಕು. ಪ್ರತಿಯೊಂದು ರೈತ ಕುಟುಂಬದಲ್ಲಿ ಎಜುಕೇಶನ್ ಏನ್ ಮಾಡಿರ್ತಾರ ಆ ಎಜುಕೇಶನ್ ಮಾಡಿರೋಂಥ ವಿದ್ಯಾರ್ಥಿಗೆ ಆ ತಕ್ಕನಾದ ಒಂದು ಕೆಲಸ ಕೊಡಬೇಕು. ಸ್ಥಳೀಯರಿಗೆ ಆದ್ಯತೆ ನೀಡಬೇಕು. ಆಮೇಲೆ ಒಳ್ಳೆ ಈ ನಮ್ಮ ಆ ಜಮೀನ್ ಬಿಟ್ಟಾದ್ಮೇಲೆ ಮತ್ತೆ ಸುತ್ತಲೂ ಎಲ್ಲ ಅಗ್ರಿಕಲ್ಚರ್ ಝೋನೇ ಇರೋದು ನಮ್ಮಲ್ಲಿ. ಬೇರೆ ಕಡೆ ಏನ್ ಮಾಡಿ ಕುಂದಾಣ ಹೋಬಳಿ ಆ ಕಡೆ ಎಲ್ಲಾನು.
ನಾವು ಯಾಡಾಡ ಮತ್ತು ಗೋಕುರ ಬಚ್ಚನೆ ಎರಡು ಗ್ರಾಮದ ರೈತರು. ನಾವು ಯಾಡಾಡ ಗೋಕುರ ಬಚ್ಚನೆ ಎರಡೂ ಗ್ರಾಮದಲ್ಲಿ ನಮ್ಗೆ ಲ್ಯಾಂಡ್ಸ್ ಇದೆ, ವ್ಯವಸಾಯ ರೈತರು. ವಿಚಾರ ಏನು ಅಂತಂದರೆ, 1772 ಎಕರೆ ಜಮೀನನ್ನು ಅಕ್ವೈರ್ ಮಾಡಿಕೊಂಡು 28/1 2 ಮಾಡಿ 3 ವರ್ಷ ಆಯಿತು. 3 ವರ್ಷ ಆಯಿತು. ಬಟ್ ಇದುವರೆಗೂ ಯಾವುದೇ ಒಂದು ಕ್ರಮ ವಹಿಸಲಿಲ್ಲ. ಆಮೇಲೆ ಈಗ ಏರೋಸ್ಪೇಸ್ ಅಂತ ಹೇಳ್ಬಿಟ್ಟು, ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಈಗ ನಮ್ಮ ಇದಕ್ಕೆ ಬಂದಿದೆ. ಅದರಿಂದ ನಾವು ಅದು ಒಳ್ಳೆಯ ಕಂಪ್ನಿ ನಮಗೆ ಬಂದರೆ ನಮಗೆಲ್ಲ ಬೇಜಾನ್ ಜನ ಕೆಲಸ ನಿರುದ್ಯೋಗ ಇರ್ತಕ್ಕಂಥ ಕೆಲಸನೂ ಸಿಗುತ್ತೆ, ಅದು ಅನುಕೂಲ ಆಗುತ್ತೆ. ಅದರಿಂದ ಕೊಡೋಕ್ಕೆ ನಾವೆಲ್ಲ ರೈತರು ಬಹುತೇಕರು ನಮ್ಮ ಎರಡರ ಗೋಕುರ ಬಚ್ಚನಿ ಗ್ರಾಮದಲ್ಲಿ ಇರ್ತಕ್ಕಂಥವರೆಲ್ಲ ನಮ್ದು ಒಪ್ಪಿಗೆ ಇದೆ. ಆ
ಇದು ಕೊಡಬೇಕು ಅಂತ ಭಾಳ ಜನ ಇದ್ದಾರೆ, ಅವರು ಹೋರಾಟ ಮಾಡಲ್ಲ. ಯಾಕಂದರೆ ಒಂದು ಪ್ರಿಸ್ಟೇಜು, ಒಂದು ಇದು ಜಮೀನು ಕೊಡ್ತೀರಿ ಅಂದರೆ ಊರಲ್ಲಿ ಒಂದು ಜಮೀನು ಮಾರ್ಕೊಂಡು ಹಾಕಿರ್ತಾವ್ರೆ ಅಂತಾರ ಅಂತ ಪ್ರಿಸ್ಟೇಜ್. ಇದು ಈಗ ನಮ್ಮದು 5 ವರ್ಷ ಆಯಿತು. ಇದು BJP ಸರ್ಕಾರ ಇದ್ದಾಗ ಈ 4-1 ಮಾಡಿದ್ವಿ. ಆ 4-1 ಮಾಡಿದಾಗ ನಮ್ಮ ಕಡೆ ಜಮೀನು ಬೇರೆ ಜಮೀನು ಇವಾಗ 1.5 ಕೋಟಿ 1 ಕೋಟಿ ಇದ್ದಿದ್ದು ಇವಾಗ 3 ಕೋಟಿ 4 ಕೋಟಿ ಅಷ್ಟು ರೇಟ್ ಆಗಿದೆ. ಈ ಪಕ್ಕದಲ್ಲಿ ಇಂಡಸ್ಟ್ರಿಯಲ್ಲಿ ಮಾಡಿದಿರ ಇದನ್ನು ಒಂದೇ ಸಾರಿ ಅಕ್ವಿಜೇಷನ್ ಮಾಡಿದರೆ ಯಾರು ಕೇಳ್ತಾ ಇಲ್ಲ. ಇವಾಗ ಸ್ವಲ್ಪ ಭಾಗ ಇಂಡಸ್ಟ್ರಿಯಲ್ ಮಾಡಿರೋದ್ರಿಂದ ಇದಕ್ಕೆಲ್ಲ ಸ್ವಲ್ಪ ರೇಟ್ ಬಂತು. ರೇಟ್ ಬಂದಾಗ ಆಟೋಮೆಟಿಕ್ಕಾಗಿ ನಾವು ಜಮೀನು ಕೊಡಲ್ಲ ಅಂತ ಇವರು ಶುರು ಮಾಡಿದ್ರು. ಇವರು ಹೋರಾಟ ಮಾಡೋರು ಫಸ್ಟು 1400 ಎಕರೆ ಇದೇ ಊರುಗಳಾಗೆ ಅಕ್ವಿಜೇಷನ್ ಮಾಡಿದ್ರು. ಆವಾಗ ಯಾಕೆ ಹೋರಾಟ ಮಾಡಲ್ಲ? ಆವಾಗ ಸುಮ್ಮನೆ ಹೋಗಿ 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 ಕೊಟ್ಟರು. ಈಗ ಕೊಡಲ್ಲ ಅಂತ. ಅದು ಇಂಡಸ್ಟ್ರಿಯಲ್ ಬಂದಿದ್ದಕ್ಕಿಂತ ಇದು ಹಬ್ಬ ಆಯಿತು. ಈಗ ಇದು ಜಮೀನಿರೋದೆಲ್ಲ ಆಲ್ಮೋಸ್ಟು ಗೋಮಾಳ ಜಮೀನೇ ಇರೋದು. 90% ಗೋಮಾಳ ಜಮೀನು, ಯಾವುದು ಹಿಡುವಳಿ ಜಮೀನು ಇದ್ರಾಗ ಅಕ್ವಿಜೇಷನ್ ಇಲ್ಲ.
ಸರ್ ಓಕೆ ಸರ್, ಅವ್ರ ಜಮೀನು ಕೊಡೋದು ಬಿಡೋದು ಅವ್ರು ಬೇರೆ ರೈತರಿಗೆ ಬಿಟ್ಟಿದ್ದು. ಬಟ್ ನಿಮ್ದು ಎಷ್ಟು ಜಮೀನು?
ಇವಾಗ ನಾವು ನಾಳುದ್ದ ಕರೆಕ್ಟಾಗಿ ಹೇಳ್ತೀವಿ ಎಷ್ಟು ಜನ ಕೊಡೋರು ಇದ್ದಾರೆ. ನಾಳೆ ಎಲ್ಲ ಸ್ಟ್ರೈಕ್ ಬಂದಾಗ ಅವರು ಪಾಣಿ ಅವರವ್ರ ಪಾಣಿ ಅವರವರೇ ಹಿಡ್ಕೊಂಡು ಸ್ಟ್ರೈಕ್ ಬರಬೇಕು.
ಯಾವತ್ತು ಸ್ಟ್ರೈಕ್ ಮಾಡ್ತಿದ್ದೀರಿ?
ಶನಿವಾರ
ಶನಿವಾರ.
ಶನಿವಾರ. ಎಷ್ಟು ಗಂಟೆಗೆ?
12ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ.
ಎಷ್ಟು ಗಂಟೆಗೆ? ಓಕೆ, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳಿ.
ನಾವು ಲಕ್ಷ್ಮೀನಾರಾಯಣ್ ಬಲೆ.
ಬಾಲೆ. ಓಕೆ.
8 ಎಕರೆ ಲ್ಯಾಂಡ್ ಹೋಗ್ತಾ ಇದೆ ನಮ್ಮದು, ನಮ್ಮ ಬ್ರದರ್ದೆಲ್ಲ 8 ಎಕರೆ ಹೋಗ್ತಾ ಇದೆ. ಇನ್ನು ಉಳಿಕೆ ಅಣ್ಣನ ತಮ್ಮಂದ್ರದ್ದೆಲ್ಲ ಒಂದು 15-20 ಎಕರೆ ಮೇಲೆ ಹೋಗ್ತಾ ಇದೆ. ಬಟ್ ಯಾಡಾಳ ಸರ್ವೆ ನಂಬರಲ್ಲೂ ನಮ್ದು ಲ್ಯಾಂಡ್ ಇದೆ, ಗೋಕರ್ಬಚ್ಚನಲ್ಲಿ, ಗೋಕರ್ಬಚ್ಚನ ಅಂದರೆ ಬೇಚರ್ ಗ್ರಾಮ ಇದೆ, ಎರಡರಲ್ಲೂ ನಮ್ಮ ಲ್ಯಾಂಡ್ ಇದೆ. ಬಟ್ ನಾವು ಕೂಡ ಸಂಪೂರ್ಣವಾಗಿ ಒಪ್ಕೊಂಡಿದ್ದೀವಿ. ಯಾಕಂದರೆ ಅದರಲ್ಲಿ ನೀರಾವರಿ ತುಂಬ ಕಮ್ಮಿ ಇದೆ. ಆಮೇಲೆ ಡ್ರೈ ಲ್ಯಾಂಡ್, ಅದು ಜಾಸ್ತಿ ನೀರಾವರಿ ಇಲ್ಲ. ಮುಂಚೆ ಎಲ್ಲ ಅದೆಲ್ಲ ನೀಲಗಿರಿ ಹಾಕಿದ್ವಿ. ನಮ್ಮ DC ಸಾಹೇಬರು ಕರೇಗೌಡರು ಬಂದಾಗ ಒಂದು ಆದೇಶ ಮಾಡಿದ್ರು, ನೀಲಗಿರಿ ತೆಗೆದುಬಿಡ್ರಿ ಅಂತ. ಆ ತೆಗೆದಿದ್ದಾದ್ಮೇಲೆ ಸ್ವಲ್ಪ ಮಾವಿನ ಗಿಡ ಹಾಕಿದ್ದೀವಿ. ಇನ್ನು ಉಳಿಕೆದೆಲ್ಲ ಮಳೆ ಆಶ್ರಿತ ರಾಗಿ ಬೆಳ್ಕೊತಾ ಇದ್ದೀವಿ. 449 ಎಕರೆ ಎರಡು, ಗೋಕರ್ಬಚ್ಚನಹಳ್ಳಿ 200 ಎಕರೆ, 250 ಎಕರೆ, ಯಾಡಾಳ 186 ಎಕರೆ ಸೇರೋದು. ಟೋಟಲ್ ಅದರಲ್ಲಿ ನೀರಾವರಿ ಇರ್ತಕ್ಕಂಥ ಭಾಳ ಕಮ್ಮಿ ಇದೆ, 40 ಎಕರೆ ಇದೆ. ಇನ್ನು ಉಳಿಕೆದೆಲ್ಲ ಇರ್ತಕ್ಕಂಥದ್ದು ನಾವು ಬರೀ ರಾಗಿ ಬೆಳ್ಕೊಂಬೇಕು, ಉಳಿಕೆದು ಮಾವು ಬೆಳೆ ಮಾಡ್ಕೊಬೇಕು. ಅದರಿಂದ ನಾವೆಲ್ಲ ಕೊಡೋಕ್ಕೆ ನಮ್ಮದು 80% ನಾವು ರೆಡಿ ಇದ್ದೀವಿ.
80% ಅಂದರೆ ಎಷ್ಟು ಎಕರೆ ಜಮೀನಿಗೆ ಹೋಗ್ತಾ ಇದೆ ಸರ್?
100%.
ಎಷ್ಟು ಎಕರೆ
ಈಗ 249.5 ಎಕರೆ ಹೋಗ್ತಾ ಇದೆ. ಅದರಲ್ಲಿ ಹೆಚ್ಚು ಕಮ್ಮಿ ನಾವು ಒಂದು 200 ಎಕರೆ, 180ರಿಂದ 200 ಎಕರೆ ಕೊಡೋಕೆ ನಾವು ರೆಡಿ ಇದ್ದೀವಿ.
ರೈತರೆಲ್ಲ ಒಪ್ಕೊಂಡಿದ್ದಾರೆ? ಸೈನ್ ಕೊಡೋದು.
ನಾವು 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 ಕೊಡ್ತೀವಿ. ಆಲ್ರೆಡಿ ನಾವು ಮುಂಚೆ ನಿರಾಣಿ ಅವರಿದ್ದಾಗ ನಾವೆಲ್ಲ ಅರ್ಜಿ ಹಾಕ್ಕೊಟ್ಟಿದ್ವಿ. ಆಮೇಲೆ ಇವರು ಯಾರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.